ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ಪಂದ್ಯ ಶ್ರೀಲಂಕಾ ಮತ್ತು ಭಾರತ ನಡುವಿನ ಮೂರನೇ T20 ಪಂದ್ಯ ನೋಡಿದ್ರೆ ನಮಗಂತೂ ಖುಷಿ ಆಗ್ತಾ ಇದೆ. Surya Kumar Yadav, Rinku Singh ಕೊನೆ 2 ಓವರು ಸಖತ್ತು. ಇಂಥ ರೀತಿಯಾಗಿ ನಾವು ಗೆಲ್ತೀವಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ, ಕೈ ಬಿಟ್ಟಿದೀವಿ, ನಾವು ಆರಾಮಾಗಿ ಸೋಲ್ತೀವಿ ಅಂತ ಅನ್ಕೊಂಡಿದ್ವಿ. 2 ಓವರ್ನಲ್ಲಿ 8 ರನ್ ಯಾರು ಹೊಡೆಯಲ್ಲ ಹೇಳಿ, ಇನ್ನೂ 4 ವಿಕೆಟ್ ಅಂದ್ರೆ 5 ವಿಕೆಟ್ ಮಾತ್ರ ಹೋಗಿತ್ತು. 8 ರನ್ ಯಾರು ಹೊಡೆಯಲ್ಲ, ಎಲ್ಲರಿಗೂ ಒಂದು ಸಾಧಾರಣ ತಂಡ ಆದ್ರೂ ಕೂಡ ಹೊಡಿತಾರೆ ಅಂತ ಹೇಳ್ಬೋದಾಗಿದೆ 8 ರನ್ನು. ಹಾಗಾಗಿ ಅದ್ಭುತವಾದಂತ ಪ್ರದರ್ಶನ. Rinku Singh ಅವರು ಒಂದು ಕೊನೆಯ ಸೆಕೆಂಡ್ ಕೊನೆಯ ಓವರ್ನಲ್ಲಿ 2 ವಿಕೆಟ್ ತೆಗಿತಾರೆ, ಬರೀ 2 ರನ್ ನೀಡ್ತಾರೆ Rinku Singh ಅವರು. ಅವರು ಬಾಲರೇ ಅಲ್ಲ ಮೇನ್ ಆಗಿ ಅಂತ ಹೇಳ್ಬೋದಾಗಿದೆ. ಹಾಗೆ Surya Kumar Yadav ಕೂಡ ಬಾಲರ್ ಅಲ್ರಿ, ಬರೀ ಬ್ಯಾಟ್ಸ್ಮನ್ ಇವರು. ಇವರು ಬಂದು ಕೊನೆಯಲ್ಲಿ ಗೆಲ್ಲಿಸ್ತಾರೆ ಅಂತಂದ್ರೆ ನಾನು ನಂಬಿರ್ಲಿಲ್ಲ. ನೀವಂತೂ ನಂಬ್ತಿರೋ ಅಂತ ಇಲ್ಲ ಗೊತ್ತಿಲ್ಲ, ಆದ್ರೂ ಕೂಡ ನೀವು ಪಂದ್ಯ ನೋಡಿಲ್ಲ ಅಂದ್ರೆ ಹೈಲೈಟ್ಸ್ ನೋಡ್ರಿ, ನಿಮ್ಗೆಲ್ಲ ಅರ್ಥ ಆಗುತ್ತೆ. ಆ ರೀತಿ ಆಯ್ತು, ಚಿಂದಿ ಚಿತ್ರಾನ್ನ ಆಯ್ತು ಅಂತ ಹೇಳ್ಬೋದಾಗಿದೆ. ಸ್ಕೋರ್ ಕಾರ್ಡ್ ಹೇಳ್ತೀವಿ ಇವಾಗ. ಮೊದಲ ಬ್ಯಾಟಿಂಗ್ ಮಾಡಿದ ಭಾರತ ತಂಡ ನಿಗದಿತ 20 ಓವರ್ ನಲ್ಲಿ 132 ರನ್ ಮಾಡ್ತಾರೆ. ಇದರಲ್ಲಿ ಶುಭ್ಮನ್ ಗಿಲ್ ಅವರು 32 ರನ್ ಮಾಡ್ತಾರೆ, Jaiswal 10 ರನ್ ಮಾಡ್ತಾರೆ, ಸ್ಯಾಮ್ಸಂಗ್ ಅವರು ಬರೀ 0ಕ್ಕೆ ಔಟ್ ಆಗ್ತಾರೆ. ಇವತ್ತು ಕೂಡ ಮತ್ತೆ 2 ಪಂದ್ಯ 0ಕ್ಕೆ ಔಟ್ ಆಗ್ತಾರೆ. ಹಾಗೆ ಸೂರ್ಯಕುಮಾರ್ ಯಾದವ್ ಕೇವಲ 8 ರನ್ ಮಾಡ್ತಾರೆ. ಈ ರೀತಿಯಾಗಿ ಯಾರು ಅಷ್ಟು ರೀತಿಯಾಗಿ ಒಂದು ಬ್ಯಾಟಿಂಗ್ ಆಡಲ್ಲ. ರಿಯಾನ್ ಪರಾಗ್ 26 ರನ್ ಮಾಡ್ತಾರೆ. ಸಂಜೆ ಯಾರು Washington Sundar ಕೊನೆಯಲ್ಲಿ 25 ರನ್ ಮಾಡುವ ಮುಖಾಂತರ ಭಾರತ ತಂಡಕ್ಕೆ 137ರ ಗಡಿ ದಾಟಿಸುವಲ್ಲಿ ಯಶಸ್ವಿ ಆಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇದನ್ನು ಗುರಿ ಬೆನ್ನತ್ತಿ ಶ್ರೀಲಂಕಾದವರು 110 ರನ್ ಆಗುವಷ್ಟರಲ್ಲಿ ಬರೀ 2 ವಿಕೆಟ್ ಹೋಗಿತ್ತು. ಇವ್ರಿಗೆ ಬೇಕಾಗಿತ್ತು ಬರೀ ಅಂದ್ರೆ 24 ಎಸೆತಗಳಲ್ಲಿ ಬರೀ 23 ರನ್ ಬೇಕಾಗಿತ್ತು ಅಂದ್ರೆ ಇದು ಕೂಡ ಮಾಡಕ್ಕಾಗಲ್ಲ ಅವ್ರ ಕಡೆ. ನಿಸಂಕ 26 ರನ್ ಮಾಡ್ತಾರೆ. ಹಾಗೇನೆ ಕುಶಲ್ ಮೆಂಡಿಸ್ ಅವರು 43 ರನ್ ಮಾಡ್ತಾರೆ. ಕುಶಲ್ ಪರೇರ ಅವರು ಕೂಡ ಒಂದು ಅದ್ಭುತವಾದಂತಹ ಬ್ಯಾಟಿಂಗ್ ಆಡ್ತಾರೆ, 46 ರನ್ ಮಾಡ್ತಾರೆ. ಇವರು ಭಾರತ ತಂಡಕ್ಕೆ ಕಾಡಿದ್ರು. ಆದ್ರೆ ಕೆಳಗಡೆ ಬಂದಂತ ವನಿಂದು ಹಸರಂಗ ಆಗಿರ್ಬೋದು, ಹಾಗೇನೆ ಮತ್ತೆ ಅಸ್ಲಂಕ ಆಗಿರ್ಬೋದು, ಹಾಗೇನೆ ಆರ್ ಮೆಂಡಿಸ್ ಅವರು ಕೂಡ ಆಗಿರ್ಬೋದು, ಹಾಗೇನೆ ಸಮರ್ ವಿಕ್ರಮ್ ಅವರು ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡಕ್ಕಾಗಿಲ್ಲ. ಹಾಗಾಗಿ ಕೊನೆಯ 2 ಓವರು ಸ್ನೇಹಿತರೆ Rinku Singh 2 ವಿಕೆಟು, ಸೂರ್ಯಕುಮಾರ್ 2 ವಿಕೆಟು ಪಡೆಯುವ ಮುಖಾಂತರ ಭಾರತ ತಂಡಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಕಮಾಲ್ ಮಾಡಿದ್ರು ಸ್ನೇಹಿತರೆ. ಸೋಲೋ ಪಂದ್ಯ ಗೆಲ್ಲಿಸ್ಕೊಟ್ಟಿದ್ದಾರೆ ಕ್ಯಾಪ್ಟನ್ ಅವರು. 3-0 ಮುಖಾಂತರ ಗೆದ್ದು ಭಾರತ ತಂಡಕ್ಕೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಇವತ್ತಿನ ಸ್ಕೋರ್ ಕಾರ್ಡ್ ಇತ್ತು. ಇದರಲ್ಲಿ Washington Sundar ಅವರು ಒಂದು ಹೀರೋ ಆಗಿದ್ದಾರೆ. ಕೊನೆಯಲ್ಲಿ ಸೂಪರ್ ಓವರ್ ಆಯ್ತು. ಸೂಪರ್ ಓವರ್ ನಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿದ ಇಲ್ಲಿ ಶ್ರೀಲಂಕಾದವರು ಕೇವಲ 2 ರನ್ ಮಾಡಿ ಅಲೌಟ್ ಆಗ್ಬಿಡ್ತಾರೆ, 2 ವಿಕೆಟ್ ಕಳೆದುಕೋತಾರೆ. ಆದ್ರೆ Washington Sundar ಕೂಡ 2 ವಿಕೆಟ್ ಪೂರಾ ತೆಗೆದು ಹಾಕ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಆದ್ರೆ ಭಾರತ ಬ್ಯಾಟಿಂಗ್ಗೆ ಬಂದ ನಂತರ ಕ್ಯಾಪ್ಟನ್ ಆದಂತವರು ಮೊದಲ ಬಾಲ್ನಲ್ಲೇ ಬೌಂಡ್ರಿ ಹೊಡೆಯುವ ಮುಖಾಂತರ ಭಾರತ ತಂಡಕ್ಕೆ ಆರಾಮಾಗಿ ಗೆಲ್ಲಿಸ್ಕೊಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆ ಈ ರೀತಿಯಾಗಿ ಡೇಂಜರ್ ಆದಂತ ಪಂದ್ಯ ಇತ್ತು. ನೀವಂತೂ ನಂಬ್ತಿರೋ ಅಂತ ಗೊತ್ತಿಲ್ಲ, ಶ್ರೀಲಂಕಾ ಅಂತೂ ಥರ್ಡ್ ಕ್ಲಾಸ್ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಮತ್ತೆ ಇಲ್ಲಿ T20 world cup ನಲ್ಲಿ ಸೌತ್ ಆಫ್ರಿಕಾ ಯಾವ ರೀತಿಯಾಗಿ ಸೋತರೋ ಅದೇ ರೀತಿಯಾಗಿ ಇವತ್ತು ಕೂಡ ನಮ್ಮ ಭಾರತ ತಂಡ ಶ್ರೀಲಂಕಾವನ್ನು ಸೋಲಿಸಿದೆ. ಗ್ರೇಟ್ is the Bharat ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ Surya Kumar Yadav 3-0 ಮುಖಾಂತರ ಗೆದ್ದು ನಾನು ಕೂಡ ಒಂದು ದೊಡ್ಡ ಆಟಗಾರ ಹಾಗೆ ಕ್ಯಾಪ್ಟನ್ ಆಗಬಲ್ಲೆ ಎನ್ನುವ ಒಂದು ಪ್ರದರ್ಶನ ಕೊಟ್ಟು ಎಲ್ಲರಿಗೂ ಒಂದು ತೋರಿಸ್ಕೊಟ್ಟಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದ ಪರ Surya Kumar Yadav ಬಗ್ಗೆ ಏನಂತೀರ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದೆ.